ವೀಕ್ಷಕರೇ, ಶ್ರೀ ದಿನ್ನೆ ಆಂಜನೇಯ ಸ್ವಾಮಿ ಪ್ರತ್ಯಂಗಿರ ಮಹಾಕಾಳಿ ಬಸಪ್ಪ ಸಂಗಮ ಕ್ಷೇತ್ರದಲ್ಲಿ ಶ್ರೀ ವಾಸುದೇವ ಆಚಾರ್ಯರವರು ಲೋಕ ಕಲ್ಯಾಣಾರ್ಥಕವಾಗಿ ನಿಸ್ವಾರ್ಥ ಸೇವೆ ಮಾಡುತ್ತಾ ಬರುತ್ತಿದ್ದಾರೆ. ಅವರ ಈ ಸೇವೆಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸ್ವಾಮೀಜಿಯವರಿಗೆ ಅರ್ಪಿಸೋಣ. ಅದೇ ತರ ಇವತ್ತು ಕೂಡ ಈ ಕ್ಷೇತ್ರದಲ್ಲಿ ಪವಾಡಗಳನ್ನು ಮಾಡುತ್ತಿರುವ ಬಸಪ್ಪನನ್ನು ಕರೆದುಕೊಂಡು ದೇವನಾಡು ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ಹಾಗೂ ಹಲವು ಪುಣ್ಯ ಕ್ಷೇತ್ರಗಳಿಗೆ ಹೋಗುತ್ತಿದ್ದಾರೆ. ಬನ್ನಿ, ಹೆಚ್ಚಿನ ಮಾಹಿತಿಗಾಗಿ ಗುರೂಜಿಯವರನ್ನು ಕೇಳಿ ತಿಳಿದುಕೊಳ್ಳೋಣ ಈ ಕ್ಷೇತ್ರದ ಬಗ್ಗೆ.
ಶ್ರೀ ಗುರುಭ್ಯೋ ನಮಃ. ಓಂ ನಮಃ. ಭಗವತಾಚಾರ್ಯ ಭಗವತ್ ಗುರುವೇ ನಮೋ ನಮಃ. ಭಗವತಾಚಾರ್ಯ ದೇವತಾ ಸಮೇತ ಬಸವಸ್ವಾಮಿ ನಮಸ್ತು. ಸ್ವಾಮಿ ಶರಣಯ್ಯಪ್ಪ. ಅಯ್ಯಪ್ಪನ ಸನ್ನಿಧಿಗೆ ಈ ದಿನ ಮಹಾಪ್ರತ್ಯಂಗಿರ ಮಹಾಕಾಳಿ ಬಸವ ಸಂಗಮ ಕ್ಷೇತ್ರದಿಂದ ಶ್ರೀ ದಿನ್ನೆ ಆಂಜನೇಯ ಸ್ವಾಮಿ ಕ್ಷೇತ್ರದ ವತಿಯಿಂದಾಗಿ ಇವತ್ತು ಸ್ವಾಮಿಗೆ ಸಂಬಂಧಪಟ್ಟಂತೆ ಆಂಜನೇಯ ಸ್ವಾಮಿಯವರ ಸನ್ನಿಧಿಯಲ್ಲಿ ಈ ಕ್ಷೇತ್ರದಲ್ಲಿ ಸ್ವಾಮಿಯವರ ಆರಾಧನೆಯನ್ನು ಮಾಡಿಕೊಳ್ತಾ ಸ್ವಾಮಿಯವರನ್ನ ಶಬರಿಮಲೆಯತ್ತ ಪ್ರಯಾಣ ಮಾಡ್ಬೇಕು ಅಂತ ಹೊರಟಿದ್ವಿ. ಈ ಹಿಂದೆ ಸ್ವಾಮಿಯವರಿಗೆ ಸಂಬಂಧಪಟ್ಟಂತೆ ಸ್ವಾಮಿಯವರು ಅಂದ್ರೆ ಈ ದೇಶ ಪೂರ ನಮ್ಮ ಭಾರತ ದೇಶ ಏನಿದೆ, ಈ ಭಾರತ ದೇಶಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯಾದಂತ ದೇವಸ್ಥಾನಗಳು, ದೇವ ಗಣತಿಗೆ ಸಂಬಂಧಪಟ್ಟಂತೆ ಏನ್ ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂತೆ ಮೂಲ ದೇವಸ್ಥಾನಗಳಿದೆ. ಅಯೋಧ್ಯೆ ಆಗಿರ್ಬೋದು, ಕಾಶಿ ಆಗಿರ್ಬೋದು, ಅಥವಾ ಗಯಾ ಅಥವಾ ಮುಕ್ತಿನಾಥ್, ನೇಪಾಳ ಮುಕ್ತಿನಾಥ್ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಾದಂತ ಕ್ಷೇತ್ರಗಳನ್ನ ಈಗಾಗ್ಲೇನೆ ಸ್ವಾಮಿಯವರ ಒಂದು ವರ್ಷದ ಜರ್ನಿಯಲ್ಲಿ, ಅಂದ್ರೆ ಒಂದು ವರ್ಷ ಪಟ್ಟಾಭಿಷೇಕ ಆಗಿ ಒಂದು ವರ್ಷ ಕಳೀತಾ ಬಂದಿದೆ. ಈ ಒಂದು ವರ್ಷದಲ್ಲಿ ಸ್ವಾಮಿಯವರ ಪಟ್ಟಾಭಿಷೇಕಕ್ಕೆ ಮುಗಿದ ತದನಂತರದಲ್ಲಿ ಒಂದು ವರ್ಷದ ಸಂಭ್ರಮದಲ್ಲಿ ಮುಖ್ಯ ಕ್ಷೇತ್ರಗಳನ್ನ ಈಗಾಗ್ಲೇ ಯಾತ್ರೆ ಮುಗಿಸ್ಕೊಂಡ್ ಬಂದಿದ್ದಾರೆ. ಈಗ ಹೀಗೆ ದೇವನಾಡಿಗೆ ಸಂಬಂಧಪಟ್ಟಂತೆ ನಮ್ಮ ಕೇರಳ ದೇವನಾಡಿಗೆ ಸಂಬಂಧಪಟ್ಟಂತೆ ಸ್ವಾಮಿ ಆ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ದರ್ಶನಕ್ಕೋಸ್ಕರವಾಗಿ ಅವರಿಗೂ ಸಹ ಮಾಲೆಯನ್ನ ಧಾರಣೆ ಮಾಡಿ ನಾವು ಸಹ ಧಾರಣೆ ಮಾಡಿಕೊಂಡು ಸ್ವಾಮಿಯವರ ಸನ್ನಿಧಿಗೆ ಕರ್ಕೊಂಡು ಹೋಗ್ತಾ ಇದೀವಿ. ಈ ದಿನ ಕಾಶಿ ಕಾಶಿಯಿಂದ ಬಂದಿದ್ದಾಗಿದೆ. ಈಗ ಶಬರಿಮಲೆಗೆ ಹೋಗಿ ಶಬರಿಮಲೆಯಿಂದ ನಾವು ಇಲ್ಲೇ ನಮ್ಮ ರಾಮೇಶ್ವರಂಗೆ ಹೋಗುವಂತ ಪ್ರಯತ್ನವನ್ನು ಇಟ್ಕೊಂಡಿದ್ದೀವಿ. ಕಂಚಿ ಕಾಮಾಕ್ಷಿ, ಮಧುರೆ ಮೀನಾಕ್ಷಿ, ತದನಂತರ ಕನ್ಯಾಕುಮಾರಿ ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ರಾಮೇಶ್ವರಕ್ಕೆ ಕರ್ಕೊಂಡೋಗಿ ರಾಮೇಶ್ವರಕ್ಕೆ ಕಾಶಿಯಿಂದ ರಾಮೇಶ್ವರದವರೆಗೂ ಎಂಬುವಂತ ಗಾದೆಯನ್ನು ಪರಿಪೂರ್ಣ ಮಾಡಬೇಕು ಅಂತೇಳಿ ಹೊರಟಿದೀವಿ. ಈ ಕಾಯ ಕೈಂಕರ್ಯದಲ್ಲಿ ಸ್ವಾಮಿಯವರು ಸಾಕಷ್ಟು ರೀತಿಯಾದಂತಹ ಭಕ್ತ ಮಹರ್ಷಿಗಳನ್ನ ಕೊಟ್ಟಿದ್ದಾರೆ. ಈ ಭಕ್ತ ಮಹರ್ಷಿಗಳ ಸಹಾಯದೊಂದಿಗೆ ಸ್ವಾಮಿಯವರನ್ನ ಕರೆದೊಯ್ತಾ ಇದ್ದೀವಿ. ಎಲ್ಲಾ ರೀತಿಯಾದಂತಹ ಭಕ್ತ ಮಹರ್ಷಿಗಳು ಸ್ವಾಮಿಯವರ ಕೃಪೆಗೆ ಪಾತ್ರವಾಗಬೇಕು ಅಂತ ಕೇಳ್ಕೊಂತೀವಿ. ತದನಂತರದಲ್ಲಿ ಲೋಕ ಕಲ್ಯಾಣಾರ್ಥಕವಾಗಿ ಮಾತ್ರವೇ ನಾವು ಈ ಕೈಂಕರ್ಯವನ್ನು ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಸಹಸ್ರ ಸಾಲಿಗ್ರಾಮಗಳಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯಂತ ನಮ್ಮ ಭರತ ಭೂಮಿಯಲ್ಲಿರುವಂತ ಎಲ್ಲಾ ರೀತಿಯ ಗಂಗಾಜಲವನ್ನು ತಂದು ಸ್ವಾಮಿಯವರ ಸಾಲಿಗ್ರಾಮಗಳಿಗೆ ಪುನರ್ಚೇತನವನ್ನು ಕೊಟ್ಟು ಪುನರ್ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಕೈಂಕರ್ಯಗಳನ್ನು ಮಾಡಬೇಕು. ಈ ಕ್ಷೇತ್ರವನ್ನು ಉನ್ನತವಾದಂತಹ ಕ್ಷೇತ್ರವನ್ನಾಗಿ ಬೆಳೆಸಬೇಕು ಎಂಬುವಂತ ಪ್ರಯತ್ನದಿಂದ ಹೊರಟಿದ್ದೀವಿ. ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ.
ಎಷ್ಟು ದಿನ ಯಾತ್ರೆ?
ಸ್ವಾಮಿ, ಈಗ ನಮ್ಮ ಪ್ರಯತ್ನ ಬಂದು ಈ ಯಾತ್ರೆಗೆ ಸಂಬಂಧಪಟ್ಟಂತೆ ಹತ್ತತ್ರ ಒಂದು ನಾಲ್ಕರಿಂದ ಆರು ದಿವಸಗಳ ಕಾಲ ಯಾತ್ರೆ ಮಾಡಬಹುದು. ಇದಕ್ಕೂ ಮುಂಚಿತವಾಗಿ ಹದಿನೈದು ದಿವಸಗಳ ಕಾಲ ಯಾತ್ರೆ ಮಾಡಿದ್ವಿ. ಈಗ ಒಂದು ಆರು ದಿವಸದವರೆಗೂ ಯಾತ್ರೆ ಮಾಡುವಂತ ಪ್ರಯತ್ನದಲ್ಲಿ.
ಮೇಲೆ ಹೋಗ್ತೀರಾ?
ಎಂಟು ದಳದ ಕಮಲದಲ್ಲಿ ಕಂಡನಾದ ಲಿಂಗವೇ, ಮಧ್ಯ ಪ್ರಾಣಲಿಂಗವೇ, ಸತ್ಯ ಶಿವಲಿಂಗವೇ. ತಿಂಗೋಳೆ ಮುಳುಗಿದವೋ, ರಂಗೋಲ ಬೆಳಗಿದವೋ, ಸ್ವಾಮಿ ಅಯ್ಯಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ. ತಿಂಗಳು ಮುಳುಗಿದವೋ,
ಹರಿಹರ ಸುತನೇ, ಆಪತ್ ಬಾಂಧವನೇ, ಅನಾಥ ರಕ್ಷಕನೇ, ಅಚ್ಚಂಗೋವಿಲ್ ಅರಸೇ, ನಿತ್ಯ ಬ್ರಹ್ಮಚಾರಿಯೇ, ಅಯ್ಯಾರಯ್ಯನೇ, ಬಾಂಧವನೇ.
ರಕ್ಷಕ ನೀನೇ ಹಸ್ತವೇ ಅಯ್ಯಪ್ಪ.
ಏಕೆಯ ತೀರಿಸಲೆಂದು ಹುಲಿಯ ಹಾಲನ ತಂದಪ್ಪ.